ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಗುಡ್ ಮಾರ್ನಿಂಗ್ ಎಲ್ರಿಗೂ. ಬೆಳಗ್ಗೆದು ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಹೇಳಿದೆ. ಇನ್ನು ಮನೆ ಮುಂದೆ ವಾತಾವರಣ ನೋಡ್ತಾ ಇರ್ಬೋದು, ಈ ರೀತಿ ಇದೆ. ಎಲ್ಲ ಕೆಲಸಗಳನ್ನ ಮುಗಿಸಿ ನಾನು ವೀಡಿಯೋನ ಶೂಟ್ ಮಾಡ್ತಾ ಇರೋದು. ಮನೆ ಮುಂದೆ ಇವಾಗ ಅಂದರೆ ಗಿಡಗಳೆಲ್ಲ ಚಿಗುರುವಂಥ ಕಾಲ, ಎಲೆ ಎಲ್ಲ. ಹಾಗಾಗಿ ಇವಾಗ ನೋಡೋದಕ್ಕೆ ಎಲ್ಲ ಕಡೆ ಹಸ್ರು ಹಸ್ರಾಗೇ ಇರುತ್ತೆ. ಹಾಗೆಯೇ ಒಂಥರ ಮಳೆ ಮೋಡ ಈ ಥರ ಎಲ್ಲ ತುಂಬಿರುತ್ತೆ, ತೀರಾ ಬಿಸಿಲೇನಿರೋದಿಲ್ಲ. ನೋಡಿ, ಮನೆ ಮುಂದೆ ಬಟ್ಟೆ ಎಲ್ಲ ತೊಳೆದಾಕಿದ್ದೆ ನಿನ್ನೆ ಸಂಜೆ, ಹಂಗೇ ಹಾಕಿದ್ದೀನಿ, ಇನ್ನೂ ಒಣಗಿಲ್ಲ ಅಂತ. ಸ್ವಲ್ಪ ನೀರೆಲ್ಲನೂ ಹಿಡ್ದಿಕ್ಕಿದ್ದೆ, ಎಲ್ಲನೂ ಮನೆ ಮುಂದೆ ನೋಡ್ತಾ ಇರ್ಬೋದು. ಹಾಗೆಯೇ ಸ್ವಲ್ಪ ಕೌದಿಗಳು ಬೆಡ್ಶೀಟ್ ಎಲ್ಲ ತೊಳೆದಾಕಿದ್ನಲ್ವ, ಹಾಗೆಯೇ ನೀರಿನ್ನೂ ಇಳ್ಕೊಂಡಿರಲಿಲ್ಲ. ಸ್ವಲ್ಪ ಮಧ್ಯಾಹ್ನ ಬಿಸಿಲು ಬರುತ್ತಲ್ಲ, ಅವಾಗೆಲ್ಲ ಒಣಗುತ್ತೆ ಅಂತ ಕಾಂಪೌಂಡ್ ಮೇಲೆ ಹಾಕಿದ್ದೀನಿ. ಹೂಗಳೆಲ್ಲ ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ ಅಂದರೆ ನಂದಿ ಬಟ್ಲು ಹೂವು ಅಷ್ಟು ಚೆನ್ನಾಗಿ ಬಿಡ್ತಾಯಿದೆ ಇತ್ತೀಚೆಗಂತೂ. ಪೂಜೆ ಫೋಟೋಗೂ ಕೂಡ ಹಾಕೋಬೋದು. ಹಾಗೆಯೇ ದೇವಸ್ಥಾನದಲ್ಲಿ ಪೂಜೆ ಆಗುತ್ತಲ್ಲ, ಅವರು ಕೂಡ ಕಿತ್ಕೊಂಡು ಹೋಗ್ತಾರೆ ಹೂವುಗಳೆಲ್ಲನೂ. ಇವತ್ತಿನ ಒಂದು ಬ್ಲಾಗಲ್ಲಿ ನಾನು ನಿಮಗೆ ನಾನು ನಮ್ಮನೆ ಹಾಲ್ ಮೇಕವರ್ನ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಹೂವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ಥರ ಗಿಡಗಳು ಹಾಕಿದ್ರೆ ತೀರಾ ಪೂಜೆ ವಾರಗಳಿಗೆಲ್ಲನೂ ನಮಗೆ ಹೂಗಳು ದುಡ್ಡು ಕೊಟ್ಟು ತರಬೇಕು ಅನ್ನೋದೇನಿರಲ್ಲ. ಒಂದೇ ಒಂದು ಗಿಡ ಹಾಕಿದ್ರೆ ಈ ಥರ ಬಳ್ಳಿ ಥರ ಮರದ ಥರ ಹಬ್ಕೊಂಬಿಟ್ಟು ಸುತ್ತಲೂ ಹೂ ಕೊಡುತ್ತೆ. ನಿಜ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿರಿ. ಒಂದು ಹಕ್ಕಿ ಬೇರೆ ಬಂದು ಕುತ್ಕೊಂಡಿದೆ, ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಇಟ್ಟಿದ್ದೀನಿ ಒಂದು ಸಿಂಪಲಾಗಿ. ಇತ್ತೀಚೆಗೆ ಜಾಸ್ತಿ ಮಳೆ ಎಲ್ಲ ಬರ್ತಾ ಇದೆಯಲ್ವ, ಹಾಗಾಗಿ ರಂಗೋಲಿ ಏನು ಬಿಡೋದಿಲ್ಲ, ರೂಢಿ ತಪ್ಪೋಯ್ತು. ಇವಾಗ ಏನಾಗುತ್ತೆ, ರಂಗೋಲಿ ಯಾವ್ದು ಬಿಡೋಣ ಏನು ಬಿಡೋಣ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಈ ರೀತಿ ಏನೋ ಒಂದು ರಂಗೋಲಿನ ಬಿಡಿಸಿ ಶೂಟ್ ಮಾಡಿದ್ದೀನಿ. ಒಟ್ನಲ್ಲಿ ಮನೆ ಮುಂದೆ ನೀಟಾಗಿರಬೇಕು, ಒಂದು ರಂಗೋಲಿ ಅಂತ ಇರಬೇಕು ಅಂತ ಹಾಕಿದ್ದೀನಿ. ಇವಾಗ ಬಿಸಿಲು ಬರ್ತಾ ಇದೆ, ನೋಡ್ತಾ ಇರ್ಬೋದು, ಎಳೆ ಬಿಸಿಲು. ಇಂಥ ಬಿಸಿಲಿಗೆ ಎಳೆ ಮಕ್ಕಳನ್ನ ಎತ್ಕೊಂಡು ತೋರಿಸ್ತಾರೆ. ಏನಾದರೂ ಜಾಂಡೀಸು ಅದು ಇದು ಇದ್ದರೆ ಬಿಸಿಲಿಗೆ ಕಣ್ಣು ಬಿಡಿಸ್ತಾ ತೋರಿಸ್ತಾರಲ್ವ, ಆ ರೀತಿ. ಇದೇನು ಇತ್ತೀಚೆಗೆ ಬ್ಲಾಗಲ್ಲಿ ದೊಡ್ಡ ಮಗುನ ತೋರಿಸೋದೇ ಇಲ್ಲ ಅಂತ ಅಂದ್ಕೊತೀರ. ಅವನನ್ನು ಊರಿಗೆ ಬಿಟ್ಬಿಟ್ಟು ಬಂದಿದ್ದೀನಿ ನಾನು ನಮ್ಮಮ್ಮವ್ರ ಮನೆಗೆ. ಅದನ್ನೇನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಕರ್ಕೊಬರ್ಬೇಕಾದ್ರೆ ಶೇರ್ ಮಾಡ್ಕೊಳ್ತೀನಿ ನಾನು ನಿಮಗೆ, ವಿಡಿಯೋ ಮಾಡಿದ್ದೀನಿ. ಫ್ಯಾನ್ ಬೀಳಿಸಿ ಒಡೆದಾಕಿದ್ದ, ಈ ರೀತಿ ಕಟ್ಬಿಟ್ಟು ಫ್ಯಾನನ್ನು ಈ ರೀತಿ ಹಾಕಿದ್ದೀನಿ.
ಇನ್ನು ಮಲ್ಕೊಂಡಿದ್ದಾನೆ, ನೋಡ್ತಾ ಇರ್ಬೋದು. ಹಾಗೆಯೇ ಇವತ್ತು ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ, ಕಾಯಿ ಚಟ್ನಿ. ಚೆನ್ನಾಗಿದೆ ಕಾಂಬಿನೇಷನ್ನು ತಿನ್ನೋದಕ್ಕೂ. ಹಲ್ಲು ನೋವು ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಒಂದು ಎರಡು ಮೂರು ಬಾರಿಸ್ಬೋದಾಗಿತ್ತು. ಸದ್ಯಕ್ಕೆ ಒಂದು ತಿಂದಿದ್ದೀನಿ, ಸಾಕು. ನೋಡಿ, ಇನ್ನೂ ಒಂದು ಮೂರು ನಾಲ್ಕು ಹಾಗೇ ಇದೆ. ಈ ಕಡೆ ರೈಸಿಗೆ ಕೂಡ ಇಕ್ಕಿದ್ದೀನಿ. ಈ ಕಡೆ ಸಾಂಬಾರು ಬಸ್ಸಾರು ಕೂಡ ಇದೆ. ನೆನ್ನೆದು ನುಗ್ಗೆ ಸೊಪ್ಪಿಂದು ಬಸ್ಸಾರು ಇತ್ತಲ್ಲ, ಇದೆ. ಹಾಗೆಯೇ ಇವತ್ತು ಸ್ವಲ್ಪ ಐಬ್ರೋಸ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಅರಸೀಕೆರೆ ಪಾರ್ಲರಿಗೆ ಬಂದಿದ್ದೆ. ಅಂಬಾ ಕ್ಲಿನಿಕ್ ಅಂತ ಗೊತ್ತಲ್ವ, ಅದೇ ಹೆಗ್ಡೆ ಹಾಸ್ಪಿಟ್ಲು ಅಂತಲೇ ಫೇಮಸ್ಸು. ಆ ಬಿಲ್ಡಿಂಗಲ್ಲೇ ಇದಿರೋದು ಪಾರ್ಲರು. ಹಾಗಾಗಿ ಇದು ಸ್ವಲ್ಪ ಫೇಮಸ್ಸು ಅರಸೀಕೆರೆಯಲ್ಲಿ. ಇಲ್ಲಿಗೆ ಬಂದಿದ್ದೀನಿ ಐಬ್ರೋಸ್ ಮಾಡಿಸೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಒಂದು ಮಗುಗೆ ಹೇರ್ ಕಟ್ ಮಾಡ್ತಾಯಿದ್ರು, ಇನ್ನೊಬ್ರಿಗೆ ಐಬ್ರೋಸ್ ಮಾಡಿಸ್ತಾಯಿದ್ರು, ಐಬ್ರೋಸ್ ಮಾಡ್ತಾಯಿದ್ರು. ಸ್ವಲ್ಪ ವೆಯ್ಟ್ ಮಾಡಿ ನಾನು ಐಬ್ರೋಸ್ ಮಾಡಿಕೊಂಡು ಹಾಗೆಯೇ ಮನೆಗೆ ಬಂದಿದ್ದೆ. ಮನೆಯ ನೋಡ್ತಾ ಇರ್ಬೋದು. ಮ್ಯಾಂಗೋ ಇತ್ತು, ಮಾವಿನ ಹಣ್ಣು ತೊಗೊಂಬಂದಿದ್ದೆ ಒಂದು ಮೂರು ನಾಲ್ಕು. ಅದರ ಕಟ್ ಮಾಡಿಬಿಟ್ಟು ತೀರಾ ಹಣ್ಣಾಗಿರೋದನ್ನ, ಸ್ವೀಟಾಗಿರುತ್ತೆ ನೋಡಿ, ಅದನ್ನು ಅವನಿಗೆ ತಿನ್ನಿಸ್ತಾ ಇದ್ದೆ. ಆದರೂ ಕೂಡ ಒಂಥರ ಹುಳಿ ಹುಳಿ ಥರ ಅನ್ನಿಸ್ತಾ ಇತ್ತು ಅವನಿಗೆ. ಅದಕ್ಕೆ ಅವ್ನು ಎಷ್ಟು ತಿಂತಾನೋ ಅಷ್ಟೇ ತಿನ್ನಿಸ್ಬಿಟ್ಟೆ. ಹುಳಿ ಆಗಿಬಿಟ್ರೆ ಏನು ಮಾಡ್ತಾನೆ, ಏನು ಊಟ ಮಾಡಿರ್ತಾನೆ ನೋಡಿ, ಅದನ್ನು ಹಾಗೇನೆ ವಾಮಿಟ್ ಮಾಡ್ತಾನೆ. ಹಾಗಾಗಿ ತೀರಾ ಅವನಿಗೇನು ಫೋರ್ಸ್ ಮಾಡಿ ತಿನ್ಸೋದಕ್ಕೆ ಹೋಗಲಿಲ್ಲ. ಇನ್ನು ನೈಟು ನಾನು ಅವತ್ತು ಫುಲ್ ಎಲ್ಲ makeover ಮಾಡಿಬಿಟ್ಟು ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇರುವಂಥ ಮನೇಲಿರುವಂಥ ಐಟಮ್ನೇ ತೊಗೊಂಡು ನೀಟಾಗಿ ಮನೆ ಇದು ಹಾಲ್ ಮೇಕವರ್ನ ಮಾಡಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಒಂದಷ್ಟು ಜನ ಇಷ್ಟಪಟ್ಟಿದ್ದರು, ಲಾಂಗಾಗಿ ಶೇರ್ ಮಾಡೋಣ ಅಂತ. ಇದನ್ನೆಲ್ಲ makeover ಮಾಡಬೇಕಾದ್ರೆ ನಾನು ವೀಡಿಯೋಸ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಯಾಕಂತಂದರೆ ಆವಾಗ ನಾನು ಸ್ವಲ್ಪ ಮೊಬೈಲ್ನ ಚಾರ್ಜಿಂಗ್ ಹಾಕಿದ್ದೆ, ಕರೆಂಟು ಕೂಡ ಇರಲಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವಾಗೇನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ನಾನು ಎಲ್ಲ ಹಾಲ್ makeover ಎಲ್ಲ ಮಾಡಾದಮೇಲೆ ಶೇರ್ ಮಾಡ್ತಾಯಿರೋದು. ಈ ಲೈಟಿಂಗ್ಸು ಬೆಂಗಳೂರಲ್ಲಿ ನಾನು ಕಿಚನಿಗೆ ಹಾಕಿದ್ದೆ ಅಲ್ವಾ, ಅದನ್ನು ಬೆಂಗಳೂರಿಂದ ಬರಬೇಕಾದ್ರೆ ಒಂದು ಬ್ಯಾಗಿಗೆ ಹಾಕ್ಕೊಂಬಂದಿದ್ದೆ. ಇವಾಗ ನೀಟಾಗಿ ಅದನ್ನು ಹಾಲಲ್ಲೇ ಸ್ಟಿಕ್ ಮಾಡಿದ್ದೀನಿ. ನನಗೆ ಕಿಚನಲ್ಲಿ ಸ್ಟಿಕ್ ಮಾಡೋಣ ಅಂತ ಅನ್ನಿಸ್ತು, ಸ್ವಿಚ್ ಬೋರ್ಡ್ ಸರಿ ಇರಲಿಲ್ಲ ಅಲ್ಲಿ. ಹಾಗಾಗಿ ಎಕ್ಕಡಿಗೂ ಗೊತ್ತು ಮುಟ್ಟಲ್ಲ ಅದು ಅಡುಗೆ ಮನೇಲಿ ಹಾಕೋಕೆ ಹೋದರೆ. ಅದಕ್ಕೆ ಇಲ್ಲೇ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅರೇಂಜ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಈ ಆಯಿಲ್ ಪೇಂಟ್ ಮಾಡಿದ್ದೀನಲ್ವ, ಹಂಗಾಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜೋಲಿ ಅಲ್ಲಿ ಕಟ್ಟಿದ್ದೀನಿ, ಯಾಕೋ ಜೋಲಿ ಅಲ್ಲಿ ಕಟ್ಟಿರೋದು ಸೆಟ್ ಆಗ್ತಾಯಿಲ್ಲ. ನಾನಿಲ್ಲಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಅಡ್ಡ ಬರುತ್ತೆ ಜೋಲಿ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಮತ್ತೆ ತೆಗೆದು ಅಲ್ಲೇ ಹಾಕ್ತೀನಿ. ಈ ರೀತಿ ಕಾಣಿಸ್ತಾ ಇದೆ ಹಾಲ್ makeover ಯಾವ ರೀತಿ ಇದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮಕ್ಕಳಿಟ್ಕೊಂಡು ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಫಾಲೋ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಆದಷ್ಟು. ಹಾಗೆಯೇ ಅರಸು ಕೇರಿ ಅನ್ನೋದು ಇನ್ಸ್ಟಾಗ್ರಾಮಲ್ಲಿ ಐಡಿ ನಂದು, ಅದನ್ನು ಕೂಡ ಫಾಲೋ ಮಾಡಿ. ವೀಡಿಯೋಸ್ ಎಲ್ಲ ಹಾಕ್ತಿರ್ತೀನಿ ನೋಡಿ. ಇನ್ನೂ ಹಾಕಿಲ್ಲ, ಅಂದರೆ ಹಾಕಿದ್ದೀನಿ ಆಲ್ಮೋಸ್ಟು, ಈಗೊಂದು ವಾರದಿಂದ ಹಾಕಿಲ್ಲ, ಅದರಲ್ಲೂ ಕೂಡ ಹಾಕ್ತೀನಿ. ನೀವು ದಯವಿಟ್ಟು ಅದರಲ್ಲೂ ನೋಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಬರೀ ಲೈಟ್ ಹಾಕ್ಸ್ದಾಗ, ಅಂದರೆ ಮೇಯ್ನ್ ಲೈಟ್ ಆಫ್ ಮಾಡಿ, ಮಾಮೂಲಿ ಏನದು ಸ್ಟಿಕ್ ಮಾಡಿದ್ದೀನಲ್ಲ ಆ ಲೈಟ್ ಹಾಕಿದಾಗ ಈ ರೀತಿ ಮನೆ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಇಷ್ಟ ಆಯಿತು ನನಗಂತೂ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಮರಿದಲ್ಲೇ ತಪ್ಪದೆ ಕಮೆಂಟ್ ಮಾಡಿ. Thank you for watching. Bye, take care. Next ವ್ಲಾಗಲ್ಲಿ ಸಿಗ್ತೀನಿ.